ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಆಯೋಜಿಸಲಾದ ಬೆಂಗಳೂರು ಗ್ರಾಮಾಂತರ ವಿಭಾಗ ಮಟ್ಟದ 2 ದಿನದ ದಸರಾ ಕ್ರೀಡಾಕೂಟ ನಿನ್ನೆಯಿಂದ ಚಿತ್ರದುರ್ಗದಲ್ಲಿ ನಡೆಯುತ್ತಿದೆ. Wushu, taekwondo, throwball, table tennis ಸೇರಿದಂತೆ ಹಲವು ಕ್ರೀಡೆಗಳಲ್ಲಿ ರಾಜ್ಯದ 8 ಜಿಲ್ಲೆಯಿಂದ ಆಯ್ಕೆಯಾದ ಕ್ರೀಡಾಪಟುಗಳು ಪಾಲ್ಗೊಂಡಿದ್ದರು. ಈ ವೇಳೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕಿ ಸುಚೇತಾ ಎಂ ನೆಲವಗಿ, ತರಬೇತುದಾರ ಗೋಪಾಲ್ ಉಪಸ್ಥಿತರಿದ್ದರು. ಸುಚೇತಾ ಎಂ ನೆಲವಗಿ ದಾವಣಗೆರೆ, ಶಿವಮೊಗ್ಗ, ಬೆಂಗಳೂರು ಸೇರಿದಂತೆ ಒಟ್ಟು 8 ಜಿಲ್ಲೆಯ ಕ್ರೀಡಾಪಟುಗಳು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದಾರೆ. 384 ಕ್ರೀಡಾಪಟುಗಳು ಭಾಗಿಯಾಗಿದ್ದಾರೆ ಎಂದು ಮಾಹಿತಿ ನೀಡಿದರು.
ಭಾಗವಹಿಸಿದ್ರು. ಈ ದಿನ ಥ್ರೋಬಾಲು ಮತ್ತೆ ವುಷು ಕ್ರೀಡೆಯನ್ನ ನಾವು ಸಂಘಟಿಸಿದ್ವಿ.
ಇಂಥದಕ್ಕೆಲ್ಲ ಒಳಪಟ್ಟು
ದೂರದರ್ಶನದೊಂದಿಗೆ ತರಬೇತುದಾರ ಗೋಪಾಲ್, ಕ್ರೀಡಾಕೂಟ ಆಯೋಜನೆಯಿಂದ ಸ್ಪರ್ಧಿಗಳಿಗೆ ಕ್ರೀಡಾಕೂಟದಡಿ ಮೀಸಲಾತಿ ಹಾಗೂ ಶಿಷ್ಯವೇತನ ಒದಗಿಸಲು ಸಹಕಾರಿ ಎಂದು ಹೇಳಿದರು.
ಈ ಬಾರಿ ದಸರಾ CM cup ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದಂಥ ಕ್ರೀಡಾಪಟುಗಳು ತುಂಬಾ ಚೆನ್ನಾಗಿದ್ದಾರೆ. ಒಳ್ಳೆ ಕ್ರೀಡಾಪಟುಗಳನ್ನ ನಾವು ಆಯ್ಕೆ ಮಾಡಿದೀವಿ ಅಂತಂದೇಳಿ ನನ್ನ ಭಾವನೆ.
ಚಿತ್ರದುರ್ಗ
ಕ್ರೀಡಾಪಟು ಗಗನ್ ವುಷು ಕ್ರೀಡೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಹಲವು ವರ್ಷಗಳಿಂದ ಈ ಕ್ರೀಡೆಯಲ್ಲಿ ತೊಡಗಿಸಿಕೊಂಡಿರುವುದಾಗಿ ತಿಳಿಸಿದರು.
ವುಷು ಕಾಂಪಿಟೇಷನ್ ಇದೆ ಅಂತ ಗೊತ್ತಾದಾಗ ನಾವು ಇಲ್ಲಿ ಬಂದು ಇವಾಗ ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆಗಿದ್ದೀನಿ, ಗೆದ್ದು ಸೆಲೆಕ್ಟ್ ಆಗಿದ್ದೀನಿ, ತುಂಬ ಖುಷಿ ಆಗ್ತಿದೆ.
ಇನ್ನೋರ್ವ ಕ್ರೀಡಾಪಟು ಕಾವ್ಯ ಥ್ರೋಬಾಲ್ ಫೈನಲ್ನಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಖುಷಿ ಆಗ್ತಿದೆ. ತುಂಬಾ ವರ್ಷದ ಕನಸು ದಸರಾಗ್ ಹೋಗ್ಬೇಕು ಅನ್ನೋದು. ಅಪ್ ಟು 15 ಇಯರ್ಸ್ ಇಂದಲೂ ಗೇಮ್ ಥ್ರೋಬಾಲ್ ಆಡ್ತಿದ್ವಿ. ಬಟ್ ಒಂದ್ ವರ್ಷನೂ ಸ್ಟೇಟ್ಸ್ ಹೋಗಿರ್ಲಿಲ್ಲ. ಬಟ್ ಇವಾಗ ಹೋಗ್ತಿದೀವಿ, ತುಂಬಾ ಖುಷಿ ಆಗ್ತಿದೆ.